Ready, one two three go. ಒಂದೊಂದೇ ಒಂದೊಂದೇ ಬಿಚ್ಚಬೇಕು, ಒಂದೊಂದೇ ಬಿಚ್ಚು ಬಿಚ್ಚು.
ಮಾಡ್ದಲ್ಲಿ ಹಿಂಗೆ ಮಾಡಿ.
Hi friends, welcome back to my channel. ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನಾವು ಊರಿಂದ ಬಂದ್ವಿ. ಇವಾಗ ನಾನು ಏನು ಎಲ್ಲ ಖಾಲಿ ಮಾಡಿ ಹೋಗಿದ್ದೆ. ಸೊ ಇವಾಗ ಚಿತ್ರಾನ್ನ, ಒಂದು ಟೊಮೊಟೊ ಒಂದಿತ್ತು, ಅದಕ್ಕೆ ಟೊಮೊಟೊ ಗೊಜ್ಜು ಮಾಡಿ ಕಲಿಸ್ತಾ ಇದ್ದೀನಿ. ತಿಂಡಿ ಜೊತೆ ಟೀನೂ ರೆಡಿ ಆಯಿತು. ಇವಾಗ ತಿಂಡಿ ತಿನ್ಕೊಂಡು, ನನ್ನ ಮಗಳು ಸಣ್ಣವಳು ಹೋಗಿಲ್ಲ ಸ್ಕೂಲ್ಗೆ, ಅವಳು ಮಲ್ಕೊಂಡೇ ಇದ್ಲು ಇವತ್ತು. ಹಬ್ಬ ಮಾಡ್ಕೊಂಡು ಬಂದ್ಯಲ್ಲ, ಇವತ್ತು ಸ್ಕೂಲಿಗೆ ಹೋಗ್ಬೇಕಲ್ಲ? ಹ್ಞೂ, ಸ್ಕೂಲಿಗೆ ಹೋಗ್ಬೇಕಲ್ಲ ಮಗನೇ?
ಕೆಮ್ಮು ಬಂದಿದೆ.
ಕೆಮ್ಮು ಬಂದೈತಿ, ಕೆಮ್ಮು ಬಂದೈತಿ. ಕೆಮ್ಮಿದ್ರೆ ಏನಿಲ್ಲ, ಜ್ವರ ಬಂದರೆ ಮಾತ್ರ ಮನೇಲಿ ಇರಬೇಕು. ಕೆಮ್ಮೆಲ್ಲ ಬಂದರೆ ಏನು ಪರವಾಗಿಲ್ಲ, ಸ್ಕೂಲಿಗೆ ಹೋಗ್ಬೋದು. ಹ್ಞೂ,
ಫಾಸ್ಟ್
ಟ್ವೆಂಟಿ ಸರಿ ಕೆಮ್ಮು ಬರುತ್ತಂತೆ. ಫೋನ್ ಮಾಡ್ಲಾ? ಹ್ಞೂ, ಕೂತ್ಕೋ, ನಾಳೆ ಹೋಗು.
ಇಲ್ಲ.
ಹಾಂ, ನಿಂಗೆ ಸ್ಕೂಲ್ ಇಷ್ಟ ಇಲ್ಲ ಹಂಗಾದ್ರೆ? ಹಂಗಾದ್ರೆ ನೀನು ಸ್ಕೂಲಿಗೆ ಬೇಡ, ನೀನು ನಾನು ಒಟ್ಟಿಗೆಲ್ಲ ಅಲ್ಲೇ ಇರು, ಅಜ್ಜ ಮನೆ ತಾತ ಮನೆಗೆ. ಎದ್ದು ಬೇಗ ಊಟ ಮಾಡಬೇಕು.
ನೀರು
ಊಟ ಮಾಡಿ ಔಷಧಿ ಕುಡಿದ್ರೆ ಹೋಗುತ್ತೆ. ಹಾಂ,
ಔಷಧಿ
ಇದೆ, ಕೊಡ್ತೀನಿ, ಅಲ್ಲಿದೆ. ಟಿವಿ ನೋಡೋದು ಬರೀ ಟಿ ಮನೇಲಿ ಕುತ್ಕೊಂಡು ಕುಟಿ ಟಿವಿ ನೋಡೋದಲ್ಲ, ಸ್ಕೂಲ್ಗೆ ಹೋಗದೆ ಅದರಲ್ಲಿ ನೀರು ಕುಡಿಯೋದು. ತೊಳೆಯೋ ಬಟ್ಟೆ ಅದು ಊರಿಂದ ಹೋಗುವಾಗೆ ಸ್ವಲ್ಪ ಇಟ್ಟು ಹೋಗಿದ್ದೆ, ಅದನ್ನೆಲ್ಲ ತೊಳೆಯೋಕೆ ಹಾಕ್ತಾಯಿದ್ದೀನಿ. ಬಟ್ಟೆ ತೊಳೆದು ಒಂದು ಸ್ವಲ್ಪ ಎಲ್ಲ ಧೂಳಾಗಿದೆ, ಕಿಟಕಿ ಅವೆಲ್ಲ ಸ್ವಲ್ಪ ಒರೆಸ್ಬೇಕು, ಮತ್ತು ಅಡುಗೆನೂ ಮಾಡಬೇಕು. ಮೀನು ಬೇರೆ ತಂದಿದ್ದಾರೆ. ಸೊ ಇವತ್ತು ಫಿಶ್ ಸಾ ಮೀನು ಸಾಂಬಾರು ಮತ್ತು ಫ್ರೈ ಮಾಡ್ಕೋಬೇಕು ಮಧ್ಯಾಹ್ನಕ್ಕೆ.
ಎಲ್ಲ ನಾವು ಬಂದು ಫ್ರೆಶ್ ಆಗಿ ಎಲ್ಲ ಸ್ನಾನನೂ ಆಗಿ ಆಯಿತು. ಹೋಗುವಾಗೆಲ್ಲ ಖಾಲಿ ಮಾಡಿ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಸ್ವಲ್ಪ ಬಿಗ್ ಬಾಸ್ಕೆಟಲ್ಲಿ ಒಂದಿಷ್ಟು ತರಕಾರಿಗಳನ್ನೆಲ್ಲ ತೊಗೊತಾ ಇದ್ದೀನಿ. ಆಚೆ ಹೋದಾಗೂ ನಾವು ತೊಗೊಬರ್ತೀವಿ, ಅಂದರೆ ಇವಾಗೆಲ್ಲ ಕೆಲಸನೇ ಆಯ್ತಲ್ಲ, ಇವಾಗ ಹೋಗೋಕ್ಕಾಗಲಿಲ್ಲ. ಸೊ ಅದಕ್ಕೆ ಆರ್ಡರ್ ಮಾಡ್ತಾಯಿದ್ದೀನಿ. ಇನ್ನೇನು ಊರಿಂದ ಬಂದ ಊರಿಂದ ಏನೇನು ತುಂಬ ಕಳಿಸಿದಾರೋ ನನಗೆ ಅವರೇ ಅವರೇ ತುಂಬಿದ್ರು, ಅದು ಏನೇನಿದೆ ಅಂತಲೂ ನಾನು ನೋಡಿರಲ್ಲ. ಇವಾಗೆಲ್ಲ ಓಪನ್ ಮಾಡ್ತಾಯಿದ್ದೀನಿ. ಮನೇಲಿ ಮಾಡಿದ್ದು ತುಪ್ಪ ಕೊಟ್ಟು ಕಳಿಸಿದ್ದಾರೆ. ಮತ್ತು ಬಾಳೆಹಣ್ಣು ತುಂಬ ಹಣ್ಣಾಗಿತ್ತು ಅಂತ ಹೇಳಿ ಸುಮಾರು ಕೊಟ್ಟು ಕಳಿಸಿದ್ದಾರೆ. ಅವೇನು ಖಾಲಿ ಆಗುತ್ತಾ ಇಲ್ಲೋ, ಅಷ್ಟೊಂದು ಹಣ್ಣು ಬೇಗ ಖಾಲಿ ಆಗಲ್ಲ. ಅದು ಬೇರೆ ಹಣ್ಣು ಬೇರೆ ಆಗಿದೆ, ಹಾಳಾಗತ್ತೆ ಏನೋ. ಬನ್ಸ್ ಮಾಡಬೇಕು ಇನ್ನು ಉಳಿದ್ರೆ. ಎಷ್ಟು ತಿಂತಾರೆ, ತಿಂದಮೇಲೆ ಬನ್ಸ್ ಮಾಡಿದ್ರೆ ಖಾಲಿ ಆಗುತ್ತೆ ಬನ ಬಾಳೆಹಣ್ಣಲ್ಲಿ. ಕರ್ಜಿಕಾಯಿ ಎಷ್ಟೊಂದು ಕೊಟ್ಟು ಕಳಿಸಿದ್ದಾರೆ. ಅಲ್ಲೆಲ್ಲೋ ಆಚೆ ಹೋದಾಗ ಶುಂಠಿ ಏನೋ ಚೆನ್ನಾಗಿತ್ತು ಅಂತ ತೊಗೊಬಂದಿದ್ರು, ಶುಂಠಿನೂ ಕೊಟ್ಟು ತಗೊ ಕೊಟ್ಟಿದ್ದಾರೆ. ಚಟ್ನಿ ಪುಡಿ, ಅವಲಕ್ಕಿ. ಹಾಗೆ ಊರಿಗೆ ಹೋದಾಗೆಲ್ಲ ತುಂಬ ಕಳಿಸ್ತಾರೆ, ಏನೇನಿರುತ್ತೆ ಎಲ್ಲ. ಮೆಣ್ಸಿಕಾಯಿ ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಹುಳಿ ಮತ್ತು ಉಪ್ಪು ಹಾಕಿ ಎಣ್ಣೆ ಫ್ರೈ ಮಾಡ್ತಾರೆ. ನಂಗೆ ತುಂಬ ಇಷ್ಟ, ಅದಕ್ಕೆ ಕೊಟ್ಟು ಕಳಿಸಿದ್ದಾರೆ. ಇನ್ನೇನು ಪಾತ್ರೆನೂ ಸ್ವಲ್ಪ ತೊಳೆದಿದ್ದಾಯಿತು, ಅದನ್ನು ಸ್ವಲ್ಪ ಜೋಡಿಸ್ಕೊಂಡು ಇನ್ನೇನು ಅಡುಗೆ ಸ್ಟಾರ್ಟ್ ಮಾಡ್ಬೋದು. ಮತ್ತು ಮಧ್ಯಾಹ್ನ ನೋಡಿ ಇಷ್ಟು ಕೆಲಸ ಮಾಡೋದಕ್ಕೇ ಇವಾಗ ಒಂದು ಗಂಟೆನೇ ಆಗಿದೆ. ಇನ್ನು ಮತ್ತೆ ಅಡುಗೆ ಬೇರೆ ಆಗಿಲ್ಲ ಮಧ್ಯಾಹ್ನಕ್ಕೆ ಊಟಕ್ಕೆ. ಸೊ ಅದಕ್ಕೆ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಲಗೇಜ್ ಬೇರೆ ಹಾಗೇ ಇದೆ, ತೆಗೆದಿಟ್ಟಿಲ್ಲ. ಏನು ತೊಗೊಂಡು ಹೋಗಿದ್ವಲ್ಲ ಬಟ್ಟೆಗಳು ಅವೆಲ್ಲ. ಹೋಗು ಊರಿಗೆ ಹೊರಟುವ ಹೊರಡುವಾಗ ಒಂದು ಲಗೇಜ್ ಪ್ಯಾಕ್ ಮಾಡೋದು, ಬಂದಾಗ ಒಂದು ಲಗೇಜ್ ಎಲ್ಲ ಮತ್ತೆ ಎಲ್ಲ ತೆಗೆದು ಅಲ್ಲೇ ಯಾವ್ಯಾವ ಪ್ಲೇಸ್ ಅಲ್ಲೇ ಇಡೋದು, ಅದೊಂದು ದೊಡ್ಡ ಕೆಲಸ ಊರಿಗೆ ಹೋಗೋ ಹೋದರೆ. ಬಟ್ಟೆನೂ ವಾಶ್ ಆಯಿತು. ನಾನು ಆರಾಕುವಾಗ ಏನು ಮಾಡ್ತೀನಿ, ನಾನು ಉಲ್ಟಾ ಮಾಡಿ ಮಾಡಿ ಬಟ್ಟೆ ಒಣಗಿಸ್ತೀನಿ. ಅಂದರೆ ಬಿಸಿಲಿಗೆ ಬಟ್ಟೆಗಳು ತುಂಬ ಬೇಗನೆ ಹಳೇದು ಬಟ್ಟೆ ಹಳೆ ಬಟ್ಟೆ ಆದಂಗೆ ಆಗ್ತವೆ ಅದು ಬಿಸಿಲಿಗೆ. ಸೊ ಅದಕ್ಕೆ ನಾನು ಎಲ್ಲ ಬಟ್ಟೆಗಳನ್ನು ಉಲ್ಟಾ ಮಾಡೇ ಹಾಕ್ತೀನಿ.
ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೀವು ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಗಣೇಶ ಹಬ್ಬದ ವಿಡಿಯೋನೂ ಮಾಡಿದ್ದೀನಿ, ನಾವು ಹೇಗೆ ಆಚರಿಸಿದ್ವಿ ಅಂತ ನೀವು ಆ ವಿಡಿಯೋದಲ್ಲಿ ನೋಡ್ಬೋದು. ನೋಡಿ, ಆರ್ಡರ್ ಮಾಡಿದ್ನಲ್ಲ, ಹದಿನೈದು ನಿಮಿಷಕ್ಕೆ ಬಂದುಬಿಟ್ಟಿದೆ. ಆಯಿತು, ಇವಾಗ ಅಡುಗೆ ಮಾಡೋಣ ಅಂತ ಬಂದೆ. ಇವತ್ತು ಮೀನು ಸಾರು ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫ್ರೈ ಪ್ಯಾನ್ಗೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಆದಮೇಲೆ ಇವಾಗ ಸ್ವಲ್ಪ ಮೆಂತೆ ಹಾಕ್ಕೊಂಡಿದ್ದೀನಿ. ಮೀನು ಸಾರಿಗೆ ಮೆನ್ ಮೆಂತೆ ಇರಲೇಬೇಕು ಒಂದು ಸ್ವಲ್ಪ. ಆಮೇಲೆ ಕಾಳುಮೆಣಸು, ಒಂದೇ ಒಂದು ಲವಂಗ, ಒಂದು ಸ್ವಲ್ಪ ಚಕ್ಕೆ, ಜಾಸ್ತಿ ಹಾಕ್ಕೋಬಾರ್ದು. ಆಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ಸಾಂಬಾರು, ಒಂದ್ಸರಿ ಮಾಡಿ ನೋಡಿ. ಒಂದು ಮೀಡಿಯಮ್ ಸೈಜ್ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಒಂದು ಟೊಮೊಟೊ ಹಾಕ್ಕೊಂಡ್ರೆ ಹುಳಿ ಸ್ವಲ್ಪನೇ ಹಾಕ್ಕೊಳ್ಳಿ. ಅಂದರೆ ಹುಳಿ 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 ಒಂದು ಸ್ವಲ್ಪ ತಿನ್ನೋಕ್ಕೆ ಕೆಲವರು ಇಷ್ಟಪಡ್ತಾರೆ, ಅವ್ರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾರೆ. ನಿಮಗೆ ಹುಳಿ ಅಷ್ಟು ಇಷ್ಟ ಆಗಲ್ಲ ಅಂದರೆ ಸ್ವಲ್ಪನೇ ಹಾಕ್ಕೊಳ್ಳಿ. ಇದು ಒಂದು ಸ್ವಲ್ಪ ನಾನು ಶುಂಠಿ ಹಾಕ್ಕೊಂಡೆ, ಒಂದು ಚಿಕ್ಕ ಚಿಕ್ಕ ಪೀಸ್, ಒಂದು ನಾಲ್ಕು ಪೀಸ್ ಹಾಕ್ಕೊಂಡೆ ಅಷ್ಟೇ, ಜಾಸ್ತಿ ಹಾಕ್ಬಾರ್ದು, ಅಷ್ಟೇ ಸ್ವಲ್ಪ ಹಾಕ್ಕೋಬೇಕು. ಇವಾಗ ತೆಂಗಿನಕಾಯಿ ಇವಾಗ ಒಂದು ನಿಮಿಷ ಎಲ್ಲ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಇದು ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಈ ಸಾಂಬಾರು ಜೊತೆ ಏನು ಮಾಡಬೇಕು, ರಾಗಿ ಮುದ್ದೆ ಮಾಡ್ಕೋಬೇಕು, ಅಥವಾ ಅಕ್ಕಿ ರೊಟ್ಟಿ ಮಾಡ್ಕೋಬೇಕು, ಅಥವಾ ಅಕ್ಕಿ ಕಡುಬು ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ಎರಡು ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ, ಮತ್ತು ಒಂದೂವರೆ ಸ್ಪೂನು ಕೊತ್ತಂಬರಿ ಪುಡಿ ಹಾಕಿದ್ದೀನಿ. ಆಮೇಲೆ ಅರಿಶಿಣ ಅರ್ಧ ಸ್ಪೂನು. ಖಾರ ಜಾಸ್ತಿ ಬೇಕಾದರೆ ಸ್ವಲ್ಪ ಹಾಕ್ಕೋಬೇಕು, ಅಂದರೆ ಖಾರ ಖಾರ ತಿನ್ನೋಕ್ಕೆ ಕೆಲವರು ಇಷ್ಟಪಡ್ತಾರೆ ಮೀನು ಸಾರನ್ನ, ಅವ್ರು ಹಾಕ್ಕೋಬೋದು. ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಹುಳಿ. ಹುಳಿ ನೀವು ಟೊಮೆಟೊ ಹಾಕಂದರೆ ಇನ್ನೂ ಕ ಸ್ವಲ್ಪನೇ ಹಾಕ್ಕೋಬೋದು, ಅಂದರೆ ಹುಳಿ ಆಗುತ್ತೆ ಜಾಸ್ತಿ ಹಾಕಿದರೆ. ನಾ ಈಗ ಹಾಕಿರೋದು ಸ್ವಲ್ಪ ಜಾಸ್ತಿನೇ ಇದೆ, ಕಡಿಮೆ ಹಾಕ್ಕೊಳ್ಳಿ. ಇವಾಗ ಏನು ಆರಿದ ಮೇಲೆ ರುಬ್ಕೊಂಡು ಇವಾಗ ಒಂದು ಪಾತ್ರೆಯಲ್ಲಿ ಹಾಕಿ ಕುದಿಯೋಕ್ಕಿಟ್ಟಿದ್ದೀನಿ. ಇದು ಕುದಿಯೋ ಇದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಅದು ಈರುಳ್ಳಿ ಲಾಸ್ಟಿಗೆ ಸಾಂಬಾರು ಆದಮೇಲೆ ಅದನ್ನು ಊಟದ ಜೊತೆ ಈರುಳ್ಳಿ ಸಿಕ್ಕುತ್ತಲ್ಲ, ತುಂಬಾ ಟೇಸ್ಟ್ ಅನಿಸುತ್ತೆ. ಸ್ವಲ್ಪ ಕುದಿಯುವಾಗ ಇವಾಗ ಮೀನು ಹಾಕ್ಕೊಳ್ತಾ ಇದ್ದೀನಿ. ಮೀನು ಹಾಕಿದ ಮೇಲೆ ಒಂದು ಐದು ಒಂದು ಆರು ನಿಮಿಷ ಬೇಯಿಸಿದರೆ ಸಾಕು, ಬೇಗ ಬೇಯತ್ತೆ ಮೀನೆಲ್ಲ. ಸಾಂಬಾರು ರೆಡಿ ಆಯಿತು, ತುಂಬಾ ಚೆನ್ನಾಗಿದೆ. ಮೀನು ಹಾಕೋ ಮುಂಚೆ ಉಪ್ಪು ಹಾಕ್ಕೊಳ್ಳಿ, ಮತ್ತು ಆಮೇಲೆ ನಿಮಗೆ ಖಾರ ಬೇಕಾದರೂ ಎಕ್ಸ್ಟ್ರಾ ಹಾಕ್ಕೋಬೋದು, ಆಮೇಲೆ ಹುಳಿನೂ ಹಾಕ್ಕೋಬೋದು, ಹುಳಿ ಹಿಂಡಿ ನೀರು ಹಾಕ್ಬೋದು. ಇವಾಗ ಫ್ರೈ ಮಾಡೋಣ ಅಂತ ಕಲಸಿಟ್ಟಿದ್ದೀನಿ. ಅದೇನಿಲ್ಲ, ಫ್ರೈ ಮಾಡೋದಕ್ಕೆ ನಾವು ಖಾರದ ಪುಡಿ, ಅರಿಶಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ನೀರಲ್ಲಿ ನೆನೆಸ್ಬಿಟ್ಟು ಹುಳಿ ಹಿಂಡಿ ಆ ನೀರನ್ನ ಹಾಕಿದ್ದೀನಿ. ಆಮೇಲೆ ರವೆ ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ ಅದಕ್ಕೆ ಖಾರಕ್ಕೇ. ಫ್ರೈನ ನಾನು ಒಂದು ಮೂರು ಥರ ಮಾಡ್ತೀನಿ. ಇವಾಗ ಅರ್ಜೆಂಟಾಗಿ ಟೈಮ್ ಬೇರೆ ಆಗಿತ್ತು ಅಂತ ಇದೆ ಇದೆ ಇಷ್ಟೇ ಸಿಂಪಲ್ಲಾಗಿ ಮಾಡಿದೆ. ಇದನ್ನು ಹಾಕ ಈ ಥರ ಖಾರ ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆನಾದರೂ ಅಟ್ಲೀಸ್ಟ್ ಇಡಬೇಕು. ಹಾಗೆ ತಕ್ಷಣ ಮಾಡಿದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ನಾನು ಒಂದು ಅರ್ಧ ಒಂದು ಗಂಟೆ ಅರ್ಧ ಗಂಟೆ ಇಟ್ಟರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆಯಿತು, ಫ್ರೈಯು ಆಯಿತು. ಕೊಬ್ಬರೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ ನಾನು ಫ್ರೈ ಮಾಡೋದಕ್ಕೆ. ಬೇರೆ ಎಲ್ಲ ಆಯಿಲ್ಗಳಿಗೆ ಹೋಲಿಸಿದರೆ ಕೊಬ್ಬರಿ ಎಣ್ಣೆ ತುಂಬಾ ದೇಹಕ್ಕೆ ಒಳ್ಳೆಯದು ಅಂತಾರೆ. ಫ್ಯಾಟ್ ಬರ್ನಿಂಗ್ ಮಾಡುತ್ತೆ ಮತ್ತು ಇದು ದೇಹಕ್ಕೆ ಯಾವುದೇ ಹಾನಿ ಉಂಟು ಮಾಡಲ್ಲ ಈ ಆಯಿಲು.
You didn't pay for the water? What? No problem. I have enough.
ಯಾಕೆ ಹಾಳು ಮಾಡ್ಕೊಂಡೆ? ಅದು ನೀರೆಲ್ಲ ಮಾಡಿದೀಯಾ? ಹಾಂ ಹಾಂ
ಕೂಲಿಂದ ಕೂಲಿಂಗ್ ಕಟ್ ಮಾಡಕ್ ಕೊಟ್ಟಿದ್ರೆ.
ಎಲ್ಲರದು ಊಟ ಆಯಿತು. ಇವಾಗೇನು ಅವೆಲ್ಲ ತರಕಾರಿ ಬಂದಿದ್ವಲ್ಲ ಅವನ್ನೆಲ್ಲ ಜೋಡಿಸಿಡೋಣ ಅಂತ ಬಂದೆ. ಸಿಕ್ಸ್ ಹಂಡ್ರೆಡ್ ಆಗಿದೆ ಇಷ್ಟಕ್ಕೆ. ಈ ಥರ ನಾನು ಒಂದು ಎಂಟು ಸ್ಟೋರೇಜ್ ಬಾಕ್ಸ್ನ ನಾನು ಮೀಶೋದಲ್ಲಿ ತೊಗೊಂಡಿದ್ದು. ಅಷ್ಟು ಎಲ್ಲ ತರಕಾರಿಗಳನ್ನೆಲ್ಲ ಇಡೋದಕ್ಕೆ ತುಂಬಾ ಚೆನ್ನಾಗಿ ಆಗುತ್ತೆ. ಅಂದರೆ ಒಂದು ಆರು ಏಳು, ಒಂದು ಮನೇಲಿ ಒಂದು ಎಂಟು ಜನ ಹೀಗೆಲ್ಲ ಇದ್ದರೆ ಸ್ವಲ್ಪ ದೊಡ್ಡ ದೊಡ್ಡದು ಬರುತ್ತೆ, ಆ ಥರ ತೊಗೊಳ್ಳಿ. ಇದು ಒಂದು ನಾವು ಏನು ನಾವು ನಾಲ್ಕು ಜನ ಇದ್ದೇವಲ್ಲ ಮಕ್ಕಳು, ನಾವು ನಮಗೆ ಸಾಕಿಷ್ಟು. ಅದೇ ಒಂದು ಎಂಟು ತೊಗೊಂಡಿದ್ದೀನಿ. ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ನಾವೇನೋ ಅಡು ಏನು ಅಡುಗೆ ಮಾಡಬೇಕೋ ಅದನ್ನೆಲ್ಲ ಬಾಕ್ಸ್ ತೊಗೊಂಡು ಎತ್ತಿಟ್ಕೊಂಡು ಅಡುಗೆ ಮಾಡಿ ಮತ್ತೆ ಹಾಗೇ ಇಡ್ಬ ಇಡ್ಬೋ ಇಡ್ಬೋದು. ತುಂಬ ಇಷ್ಟ ಆಯಿತು ನನಗಂತೂ. ನೋಡಿ ಎಷ್ಟು ಚೆನ್ನಾಗಿ ಹಾಕಿಡ್ಬೋದು.
ಫ್ಯಾಮಿಲಿ ದೊಡ್ಡದಿದ್ರೆ ಅದೇ ದೊಡ್ಡ ಸೈಜ್ ತೊಗೋಬೋದು. ಇನ್ನು ವೆಜಿಟೇಬಲ್ ಇಡೋಕ್ಕೆ ನಾನು ವೆಜಿಟೇಬಲ್ ಸ್ಟೋರೇಜ್ ಬ್ಯಾಗು ಸಹ ತೊಗೊಂಡಿದ್ದೀನಿ. ಅಂದರೆ ನೆಟ್ ನೆಟ್ಟೆಡ್ ಇದೆ ಅವು ಬ್ಯಾಗು. ಅಂದರೆ ಕೆ ಇಲ್ಲಿ ಬಾಕ್ಸ್ಗಳನ್ನೇ ಎಲ್ಲ ಇಟ್ಕೊಳ್ಳೋದಕ್ಕೆ ಅಷ್ಟು ಪ್ಲೇಸ್ ಸಾಕಾಗೋದಿಲ್ಲ. ಅದಕ್ಕೆ ಕೆಳಗೊಂದು ಸ್ಟೋರೇಜ್ ಬಾಕ್ಸ್ ಇದೆಯಲ್ಲ, ಅದರೊಳಗಿಡೋದಕ್ಕೆ ನಾನು ಸ್ಟೋರೇಜ್ ಬ್ಯಾಗ್ಗಳನ್ನು ತೊಗೊಂಡಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಇಟ್ಕೋಬೋದು, ಒಂದ್ರ ಮೇಲೆ ಒಂದು. ಎಂಟು ಒಂದೇ ಕಡೆಯೇ ಆಗುತ್ತೆ, ತಗೊಳ್ಳೋಕ್ಕೂ ಈಸಿ ಆಗತ್ತೆ. ನೋಡಿ ಇದೆ ಬ್ಯಾಗು. ನೋಡಿ ಈ ಥರನೂ ತಗೋಬೋದು. ಕೆಳಗಿನ ಸ್ಟೋರೇಜ್ ಬಾಕ್ಸಲ್ಲಿ ನೀಟಾಗಿ ಇಡ್ಬೋದು ಈ ಬ್ಯಾಗ್ನ. ಮತ್ತು ಈ ಬ್ಯಾಗ್ಗಳಿಗೆ ಮೇಲ್ ಜಿಪ್ಪು ಇದೆ ಕ್ಲೋಸ್ ಮಾಡೋದಕ್ಕೆ. ಅವಳು ನೋಡ್ತಾ ಇದ್ದಾಳೆ, ಓಡಾಗಿಲ್ಲ. ಏಯ್ ಮತ್ತೆ ಹಾಂ, ಈ ಸರಿ ಹೇಳಿದ್ರೆ ಆಮೇಲೆ ನೀನು ಆಯಿತಾ? ಹಾಂ, ಸರಿ ಹೇಳಿದ್ರೆ ಆಮೇಲೆ ನೀನು. ಇಲ್ಲ, ಹಾಂ ಮತ್ತೆ ತಾಳು ಫಸ್ಟು. ಹಾಂ ಗೆದ್ಲು. ಹಾಂ ಈಗ ನೀನು ಅವಳಿಗೆ ನೋ ಅವಳಿಗೆ ತೋರಿಸ್ಬಾರ್ದು, ಮುಚ್ಚಿಡ್ಕೊಂಡು ಹಾಕು. ಹಾಂ ಹಾಂ ಮತ್ತೆ ಹಾಂ ಬೇಗ ಗೆದ್ದ. ಹಾಂ ಕೊಡು.
I don't think it's just line.
Ready ಇಡ್ರಿ, ಕ್ಯಾರೆಟ್ ಇಡ್ರಿ. Ready, one two three go. ಒಂದೊಂದೇ ಒಂದೊಂದೇ ಬಿಚ್ಚಬೇಕು, ಒಂದೊಂದೇ. ಹಾಂ ಬಿಚ್ಚು ಬಿಚ್ಚು. ಹಾಂ ಹರಿಬಾರ್ದು, ಒಂದೊಂದೇ ತೆಗಿಯೋದು.
ಅಕ್ಕ ವಿನ್. ಈಗ next.
Next one. Daddy, this.
ಹ್ಞೂ ಹ್ಞೂ.
ಅಪ್ಪ ಮಗಳು ಹೇರ್ ಕಟ್ಟಿಂಗ್ ಮಾಡಿಸ್ಕೊಬಂದರು. ಸ್ನಾನನೂ ಆಯಿತು. ಬರ್ತಾ ಪಾನಿಪುರಿ ತಂದಿದ್ರು, ತಿಂತಾ ಇದ್ದಾರೆ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Thank you for watching.
Bye.